ಯವ್ವ, ನನ್ನ ಮಗ ಹೋಗಿ ಎಷ್ಟೊತ್ತಾತು. ಸೂರ್ಯ ನೆತ್ತಿ ಮೇಲೆ ಬಂದ. ಅದು ಯಾವ್ದೋ ಹುಡುಗಿನ ಲವ್ ಮಾಡ್ಯಾನಂತ. ಆಕಿ ಎಂತಾಕದಾಳೋ ಏನೋ ಒಂದು ಗೊತ್ತಿಲ್ಲ. ಹೋದವ ಹೋದವ ಆ ಕಡೆ ಹೋಗ್ಬಿಟ್ನೋ ಇವ. ಯಾವಾಗ ಬರ್ತಾನೆ ಏನೋ. ನಂದರ ಮನ್ಯಾಗ ಕೆಲಸ ಬಿದ್ದೈತಿ, ಕೆಲಸಾರ ಮಾಡ್ತೀನಿ ನಾನು.
ಯಾಮಿನಿ, ಯಾಮಿನಿ,
ಯಾರು? ಅಯ್ಯೋ ನೀನ?
ನಿಮ್ಮ ಅಪ್ಪ ಎಲ್ಲನ
ನಮ್ಮಪ್ಪ ಈಗಾಗಲೇ ಹೊಲಕ್ಕೆ ಹೋದ.
ಹೊಲಕ್ಕೆ ಹೋಗ್ಯಾನ?
ಹ್ಞೂ.
ನಮ್ಮ ಅವ್ವ ಬಾತ್ ನಿನಗೆ.
ಎದಕ್ಕೆ?
ಈಗ ಒಂದು ಗುಡ್ ನ್ಯೂಸ್ ನಿನಗೆ ಪುಲ್ಲ.
ಏ ನಾ ಬರಂಗಿಲ್ಲಪ್ಪ, ನಾ ಬರಂಗಿಲ್ಲ ಅಂತ ಹೇಳ್ತೀನಿಲ್ಲ.
ಇಲ್ಲಿ ಬಾಯ್ಲಿ ಕೇಳ ಆಯ್ತು.
ನೀ ಹೋಗಿ, ನಮ್ಮಪ್ಪ ಏನ್ರ ಮತ್ತೇನ್ರ ನಿನ್ನ ಜೋಡಿ ನಾನು ನೋಡಿದಂದ್ರೆ ಹೆಣನ ಹೊರ್ತಾನ.
ಏ ಫುಲ್ ಸರ್ಪ್ರೈಸ್ ಹೇಳಿದ್ರೆ ಫುಲ್ ಖುಷಿ ಆಗ್ಬಿಡ್ತಿ.
ಯಪ್ಪ, ನೀನು ಸರ್ಪ್ರೈಸ್ಗೆ ಒಂದಿಷ್ಟು ಕಾಲ ಹಾಕ್ಲಿ, ಮೊದಲು ಹೋಗಿ ನೀನು.
ನಮ್ಮ ಅವ್ವ ಬಾ ಅಂತ ನಿನಗೆ.
ನಿಮ್ಮ ಅವ್ವ ನನಗೆ ಎದಕ್ಕೆ ಕರಿತಾಳೋ? ನಮ್ಮಪ್ಪ ಏನ್ರ ನಿನ್ನ ಜೋಡಿ ನಾನು.
ಎದಕ್ಕೆ ಕರೆಯದ ಗೊತ್ತಾನ ಬಾಯ್ಲಿ?
ಹೌದಾ?
ಹಾಂ, ಏ ಕರೆ ಅದಕ್ಕೆ ಕರ್ಕೊಂಬ ಅಂದ್ಲ, ಅದಕ್ಕೆ ಬಂದೆ ನಾನು.
ಖರೆ ಹೇಳಕತ್ತಿ? ಯವ್ವ, ನಂಗೆ ನಂಬಕ್ಕಾಗತ್ತಿಲ್ಲ.
ಬಾ ಬಾ ಬಾ.
ಆದ್ರೆ ನಮ್ಮಪ್ಪ
ಏ ನಿಮ್ಮ ಅಪ್ಪನ ತಲೆ ಆಗೋತಿ ಬಾ, ಪಟ್ಟಣ ಬಲ ಮುಚ್ಚ ಬಾ ಬಾ ಬಾ.
ಬಾಬಾ.
ಅಲ್ಲಿ ಕೈಗೋದ್ ಕೂತಾಳ ಮಾವ.
ಹೌದಾ?
ಹಾಂ ನಡಿ ಬಾ.
ಹ್ಞೂ ಬಾ.
ಯಾಕೆ ಭಯ ಪರ ನೀಗ?
ಹ್ಞೂ.
ಎದಕ್ಕೆ?
ನಿಮ್ಮವ್ವ ಏನಾರ ನಾ ಇಷ್ಟ ಇಲ್ಲ ಅಂತ ಕಾರ್ ಹೇಳಿದ್ರ ಆಮೇಲೆ ಏನು ಮಾಡೋದು? ನೀನು ಹಂಗೆ ಬಿಟ್ಕರ್ ಬೇರೆ ಹುಡುಗಿನ ಏನಾರ ಲಗ್ನ ಆದಂದ್ರ ನಾ ಹೆಂಗಿರ್ಲಿ ಆಮೇಲೆ?
ಏ ನಮ್ಮ ನಮ್ಮ ಮಮ್ಮಿ ಭಾಳ ಒಳ್ಳೆ ಕದಳ ನಿನ್ಗೆ ಗೊತ್ತೇನ? ನಮ್ಮ ಮಮ್ಮಿ ಕಂಡಪಟ್ಟಿ ಒಳ್ಳೆ ಕದಳ. ನಿನ್ನ ನಿನ್ನ ಜೊತೆ ಭಾಳ ಸೆಟ್ ಹಾಕಳಕಿ, ನೀನು ಭಾಳ ಜೀವನ ನೋಡ್ಕೊತಾಳಕಿ.
ಹೌದಾ? ಹೌದಾ? ನಾನು ಒಪ್ಕೋತಾಳ?
ಒಪ್ಕೋದ ನಾ ಏನು ನೀನು ನನ್ನ ಬದ್ಲಿ ನೀನೇ ಮದುವೆ ಆಗ್ಬಿಡ್ತಾಳಕಿ, ತಾಳಿಗೆ ಹಾಕ್ನೆ ಕರ್ತಾಳ ಬಾ.
ನನ್ನ ಹೆಂಗೆ ಮದ್ವೆ ಆಕ್ಕಳ? ನಿನ್ನ ಜೋಡಿ ನಂಗೆ ಮದ್ವೆ ಆಗ್ಬೇಕ.
ಮತ್ತು ಒಪ್ಕೋತಾಳ ಅಂತ ಕೇಳ್ತಿಲ್ಲ, ಇಟ್ಟು ಚಂದದಿ ಒಪ್ಪಲ್ಲ ನನಗೆ ಬಾಬಾ.
ಹೌದಾ?
ಹಾಂ ಫುಲ್ ನೋಡ ನೀನು ನೋಡೋಣ, ಫುಲ್ ಪಿದಾ ಬಿಡ್ತಾಳ ನಮ್ಮವ್ವ.
ಕರೆಗೂ ಒಪ್ಕೋತಾಳ ನಿಮ್ಮವ್ವ?
ಏ ಅಕ್ಕಿನ ಮೇಲೆ ಆಣೆ ಮಾಡ್ತೀನಿ ಬಾ.
ನನ್ನ ಮೇಲೆ ಅಣಿ ಮಾಡಿ ಹೇಳು.
ಹಾಂ ನಿನ್ನ ಮೇಲೆ ಆಣೆ ಬಾ, ಒಪ್ಕೋತಾಳಕಿ.
ಮತ್ತು ಒಂದು ವೇಳೆ ಒಪ್ಕೊಂಡಿಲ್ಲ ಅಂದ್ರೆ?
ಒಪ್ಪೋಳಿಕಂದ್ರೆ ಅವ್ರಿಬ್ರು ಹೊರಗೆ ಹಾಕ್ಬಿಡಮ್ಮು, ನಾ ಇಬ್ರು ಮನ್ಯಾಗ ಇದ್ಬಿಡಮ್ಮು. ಹಾಂ ನಾ ಇಬ್ರು ಮನ್ಯಾಗ ಇದ್ಬಿಡಮ್ಮು, ನಮ್ಮ ಅವ್ವ ಅಪ್ಪನ ಹೊರಗೆ ಹಾಕ್ಬಿಡ್ತೀನಿ.
ಹಾಂ, ಇಲ್ಲಿ ಅಂದಷ್ಟಲ್ಲ, ಅಲ್ಲಿ ಮಾತಾಡ್ಬಾ, ನೋಡ್ತೀನಿ
ಏ ಮಾತಾಡ ಮಾತಾಡ್ಬಿಡ್ತೀನಿ ನಡಿ, ನೀ ಒಟ್ಟ ತಲೆ ಕೆಡಿಸೋಬೇಡ.
ನೋಡ್ತೀನಿ ಬಾ.
ಈಗ ಇಲ್ಲಿ ನೋಡಿರಿ ನೀವು ಅವನು ನೀನು ನೋಡಿದ್ರೆ ಒಮ್ಮೆ ಕ್ಲೀನ್ ಕ್ಲೀನ್ ಬೋಲ್ಡ್ ಹಾಕಿ.
ಹೌದಾ?
ಹಾಂ ವಾರದೇ ಒಮ್ಮೆ ನೀ ಬಾ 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 ಬಾ.
ಅಷ್ಟು ಚಂದ ಅದಿ ನೀನು? ಹಾಂ.
ಅಂಟಿಯಾರ ಅಂಟಿಯಾರ,
ಹಾಂಪ್ಪ, ಏನು?
ಮದುವೆ ಕಾರ್ಡ್ ಬಿಟ್ಟು ಹೋಗಿನೇನ್ರಿ?
ಇಲ್ಲ ಬಿಡು, ಬಿಟ್ಟು ಹೋಗಿಲ್ಲ.
ನಂಗೆ ಬಿಟ್ಟು ಹೋದಾಗ ಅನ್ನಿಸ್ತಲ್ರಿ.
ಇಲ್ಲಪ್ಪ, ಹಂಗ ಮಾತಾಡ್ಕೊಂಡು ತಗೊಂಡು ಹೋದಿಲ್ಲ.
ಹೋಲಿ ಬಿಡ್ರಿ ಅಂಟಿ, ನೀರು ಕೊಡ್ರಿ.
ನೀರು ಬೇಕಾ?
ಹಾಂ ರೀ.
ತಡಿ ತರ್ತೀನಿ. ಹ್ಞೂ ತಗೋ.
ಹೋದ ವರ್ಷ ಅಂಟಿ ಒಬ್ಬ ನೀರು ಕೇಳಕ್ ಬಂದಾನ್ರಿ ನಮ್ಮ ಓಣ್ಯಾಗ.
ಹಾಂ ಹಾಂ
ಹೋಗಿ ಹೆಣ್ಮಕ್ಳು ತಗೊಂಡು ಒಳಗ ಚಿಲ್ಕ ಹಾಕೊಂಬಿಡ್ಬೇಕಾ ರೀ ಅಂಟಿ?
ಹೌದಾ? ನೀನು ಹಂಗ ಮಾಡ್ಬೇಕಂತ ಮಾಡೀನಿ ಈಗ? ಮೆಟ್ಟ ಮೆಟ್ಟಲ್ ಹೊಡಿತೀನಿ ಮಗನ, ಹಂಗೇನ್ರ ಮಾಡಿದೆ ಅಂದ್ರ.
ಇಲ್ರಿಪ್ಪ ಅಂಟಿ, ಇಲ್ರಿಪ್ಪ ಅಂಟಿ.
ನನ್ನ ಯಾಕೆ ಹಿಂಗೆ ನೋಡತ್ತೀಯೋ? ಹಿಂಗ ನೋಡಿದೆ ಅಂದ್ರ ನನ್ನ ಮನೆ ನಾವು ಬಂದು ನಿನ್ನ ಕಟ್ಟದ ಕಳಿಸ್ತಾನ ನಾಕ.
ಇಲ್ರಿಪ್ಪ ಆಂಟಿ, ನಿಮ್ನ್ಯಾಕೆ ನೋಡ್ಲಿ ನಾ?
ಆಯ್ತಾಯ್ತು, ಗ್ಲಾಸ್ ತಾಯಿನ ನಡಿಗೆ ಮನೆಗೆ.
ಆಯ್ತು ತಗೋರಿ ಆಂಟಿ, ಹೋಗ್ಬರ್ತೀನಿ ರೀ.
ಏಟದನ್ನ ಎಂಥ ಬುದ್ಧಿ ಐತಿ ನೋಡು.
ಟೆನ್ಷನ್ ಮಾಡ್ಕೋಬೇಡ, ನೀ ಹೇಳಿದಿಲ್ಲ ನಮ್ಮ ಮಮ್ಮಿ ಬಾ ಒಳ್ಳೆಕದ.
ನಂಗೆ ಏನು?
ಹೇ ಎಲ್ಲಿ ಹೋಗಿದ್ರೆ?
ನಿಮ್ಮ ಮನೆಗೆ ಹೋಗಿದ್ದೆ.
ನಮ್ಮ ಮನೆಗೆ ಇದಕ್ಕೆ ಹೋಗಿದ್ದಿ?
ಹಾಂ, ಮದ್ವೆ ಕಾರ್ಡ್ ಬಿಟ್ಟು ಹೋಗಿದ್ದೆ, ತರಕ್ಕೆ ಹೋಗಿದ್ದೆ.
ಎಲ್ಲಿ ಅಲ್ಲೇ ಬಿಟ್ಟಿದ್ದೇನ?
ಹಾಂ.
ತೊಗೊಂಡು ಹೋಗ್ಬೇಕಿಲ್ಲ ಕಡೆ?
ಇಲ್ಲ, ನಿಮ್ಮ ಮಮ್ಮಿ ಇಲ್ಲಂದ್ರ.
ಹೌದಾ? ಜಜ್ಜ ಅಡಿಸಿ ಮಗ ನಾನು.
ಈಕೆ ಯಾರ?
ಹಾಂ, ವೈನಿಯನು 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 ಹೇರ್ತೋಳೇನು.
ಹಾಂ, ವೈನಿ ವೈನಿ ಇಲ್ಲಿ ಕಂಡು ಊಟ ಬಸಿ ಹೊಡಿತೀನಿ ಬಿಡು.
ಹೊಡಿ ಮಗನ, ಹೊಡಿ ಮಗನ,
ಓನ್
ಅಯ್ಯ ಪಾಪ, ಏ ಬಿಡು, ನೀ ಯಾಕೆ?
ಹೊಡಿ ದಬಾಶ್ ಹೊಡಿ, ಹೊಡಿ ಸುಮ್ರು ಹೊಡಿ ಹೊಡಿ ದಬಾಶಿ
ಏ ಸಾಕ್ ಬಿಡು, ಪಾಪ ಸಣ್ಣ ಹುಡುಗ ಐತದ.
ಹೊಡ್ಲಿಂದ್ರು
ಅಯ್ಯ ನಿನಗೇನ್ ಬಂದಿತ್ತು ಹಂಗ್ಯಾಕ್ ಮಾಡ್ಸತ್ತೆ ಅವಾಗ?
ವೈನಿ ಹೇಳ್ರಿಪ್ಪ ಹಂಗ
ಬಿಡು ಸಾಕಂತ ಹೇಳ.
ಹೇಳ್ರಿಯಪ್ಪ ಅಲ್ಲ, ಹೇಳ್ರಿಯಪ್ಪ, ಹ್ಞೂ ಹೇತ್ ಬಿಡ್ರಿಯಪ್ಪ, ನಾವು ಯಾಕೆ ಬಿಟ್ಟಿಲ್ಲ ಹೊಡಿಸಿ ಮಗನೇ.
ಹೇಳ್ರಿಪ್ಪ.
ಸಣ್ಣ ಹುಡುಗ ಅದಾನವ, ಬಿಡು. ಅಪ್ಪಿ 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 ಇರ್ಲಿ ಇರ್ಲಿ ಬಿಡ.
ಹಾಂ ಸ ಅಲ್ಲೋ ಮುಂಜಾನೆ ಮೇಡಮ್ ಗೊತ್ತನಾ? ಇಲ್ಲಿ ನೋಡಿ, ಇಲ್ಲಿ ಮುಂಜಾನೆ ಮೇಡಮ್ ಗೊತ್ತಾ? ಲಗ್ನ ಪತ್ರ ಕೊಡಕ್ಕೆ ಬರ್ತಾನ ಮನೆಗೆ.
ಲಗ್ನ ಪತ್ರ?
ಹ್ಞೂ
ನಮ್ಮ ಅಣ್ಣನ ಮದ್ವೆ ಇತ್ತು ವೈನಿ.
ಹೌದಾ?
ಹಾಂ ಅಕ್ಕ.
ಅಂದ್ರೆ ನಿಮ್ಮ ಅವ್ವ ಅಪ್ಪ ಕಳ್ಸಿರ್ಕಿಲ್ಲ ನೀವು?
ಏ ಇಲ್ಲ ವೈನಿ, ನಮ್ಮ ನಮ್ಮ ಅವ್ವ ಅಪ್ಪ ನನಗೆ ಕೊಟ್ಟು ಬಾ ಅಂದ್ರು ವೈನಿ.
ಏ ನೀನು ಹೊಡಿತೇನೆ ನೀನು ಭಾಳ ಕಿರಿಕಿರಿ ಮಾಡತ್ತಿ ನನಗೆ. ಹಾಂ ಈ ಎಷ್ಟು ಕಿರಿಕಿ ಜಸ್ತಿ ನೋಡ ನಾವು.
ಆ ಹುಡುಗ ಏನ್ ಮಾಡ್ತಿದ್ದೀರ ನೀ? ಏ ಬಿಡು ವೆಂಕಟೇಶ, ಅಲ್ಲ ಸುಮ್ ಹೋಗಂತ.
ನನ್ನ ಹುಡುಗ ಅವ, ನನ್ನ ದೋ ನನ್ನ ಕ್ಲಾಸ್ಮೇಟ್ ಅವ ಹುಡುಗಂತೆ ನೀ ಅವಂಗ
ನಾ ಒಂದು ದೋಸ್ತ್ ರೀ ವೈನಿ.
ತಲೆ ಕೆಟ್ಟದ ನನ್ನ ಕ್ಲಾಸ್ಮೇಟ್ ಅವ, ಇಬ್ರು ಕೂಡ ಸಾಲೆ ಬೇಕಿವಿ ನಾವು.
ಸಾರಿ ಅಣ್ಣ, ಗೊತ್ತಿರಾಕಿಲ್ರಿ.
ಹಾಂ ರೀ.
ಕೈ ಬಿಡು ಮಾರ್ಯ, ಏನು ಹಿಡ್ಕೋತಿ ಬಾಯ್ಲಿ, ಬಾ ನಮ್ಮ ಜೊತೆ ಬಾ, ನೀನು ಬಾ.
ಒಳ್ಳೆ
ಎದಕ್ಕ
ಒಳ್ಳೆ
ಅಲ್ಲಿ ಬೇಕಾಕದ ಎದಕ್ಕಾರ ನಮ್ಮ ಮಮ್ಮಿ ಏನಾರ ನಾಷ್ಟ ಕೊಡ್ತಾಳ, ತಾಳೆ ನೀ ಮೆಣಸಿನ್ಕಾಯಿ ಕೆಡತಿಲ್ಲ, ಆರ್ತ ಕಚ್ಚ ಮೆಣಸಿ ಮಗ ನಿಂಗೆ ಬಾ.
ಏ ಇಲ್ಲ ಬಿಡಪ್ಪ, ನಾ ಹೋಗ್ತೀನಿ ಮನೆಗೆ, ನಮ್ಮ ಮಮ್ಮಿ ಕಾಯ್ತಿರ್ತಾರೆ.
ಎಲ್ಲಿ ಹೋಕ್ಕಿ ಮತ್ತೆ ಇಲ್ಲಿ ನಮ್ಮ ಮನೆ ಬಂದ ಇಲ್ಲ, ಓದಿಲ್ಲ ಅಣ್ಣ?
ಮತ್ತು
ಹ್ಞೂ ಬಾ, ಬಡಾಡ ಬಾ ಬಾ. ಈಗ ನಮ್ಮ ಮಮ್ಮಿ ಹೋದ್ರತ್ ನೋಡ. ಮಮ್ಮಿ, ಏ ಮಮ್ಮಿ, ಮಮ್ಮಿ ಕರ್ಕೊಂಬಂದ್ಯಾ?
ಯಪ್ಪ, ಕರ್ಕೊಂಡು ಬಂದ್ಯಾ ನೀನು?
Mummy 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 mummy.
ರೀ?
ಅಯ್ಯೋ
ಆಂಟಿ
ಇಲ್ಲಿ ನೋಡ್ರಿ.
ಆಂಟಿ
ಅಯ್ಯೋ ಏನಾತು ಇವ್ರಿಗೆ? ರೀ ಆಂಟಿ,
ಆಂಟಿ ಆಂಟಿ
ಸಾಕತ್ತರ್ಲೆ ಸಾಕ?
ಹ್ಞೂ ಹ್ಞೂ ರೀ ಆಂಟಿ ರೀ, ಆಂಟಿ ರೀ. ಏ
ಯವ್ವಾ ಏವಾ ಯವ್ವಾ ಏವಾ ಹೇಳವ.
ಏನ್ರಿಪ್ಪ ಆಂಟಿ?
ಯವ್ವ ಸ್ವಲ್ಪ ನೀರು ಕೊಡವ ಕುಡಿಯಾಕ.
ಯವ್ವ ಇವರೇ.
ಕರ್ಕೊಂಡ ಬಂದ್ಯಪ್ಪ?
ಹಾಂ ಕರ್ಕೊಂಡು ಬಂದೆ ನೋಡುವ.
ನನ್ನ ಕರ್ಕೊಂಬಂದ ನೋಡ್ರಿ ಆಂಟಿ, ನಮ್ಮ ಮನೆಗೆ ಹೊಂಟಿದ್ದೆ.
ಏ ಹೋಗು ಮರ, ಹೋಗು, ನೀ ಎದ ಅಡ್ಡಾಡಿ ಬರ್ತಿ? ಕುಂದ್ರು ಸುಮ್ಮ ಕುಂದ್ರು.
ನಾ ಹೋಕ್ಕಿ ನಾ ಹೋಕ್ಕಿ ನೋಡ್ ಮತ್ತೆ. ಯಾಕ?
ಏನಾತ್ ನನಗ?
ಯವ್ವ ಹೆಂಗ
ಅಲ್ಲ, ಸುಳ್ಳ ಹೇಳಿ ಹೊಕ್ಕಿ ಅಂತಂದ್ ಮಾಡಿದ್ದೆ ನಾ, ಕರೇನ ಕರ್ಕೊಂಬಂದ್ಬಿಟ್ಟಿಲ್ಲ.
ನಾ ಒಟ್ಟ ಸುಳ್ಳು ಹೇಳಲ್ಲವ, ಒಟ್ಟ ಸುಳ್ಳು ಹೇಳಲ್ಲ ನಾನು.
ನಾ ನಾ ದೋಸ್ತಿ ಮ್ಯಾಗ ಹಾನಿ ಮಾಡಿ ಹೇಳ್ತೀನಿ ರೀ, ಅವ್ನು ಸುಳ್ಳು ಹೇಳಂಗಿಲ್ರಿ.
ಹಾಂ ದೋಸ್ತಿ ಮಾಡಿ ಆಳೆ ಮಾಡಿ ಹೇಳ್ತಾನ, ಹೇಳ್ತೆ ಹೇಳ್ ಬಿಡ್ತೇನೆ ನೋಡು. ಹೋಗು ಮಾರ್ಯ, ಹೋಗ್ ಕಡಿ.
ಹೇಳ್ತೀನಣ್ಣ.
ಅಲ್ಲ, ನಿಮ್ಮ ಅಪ್ಪನ ಮುಂದೆ ಏನಂತ ಹೇಳೋದು ಯಪ್ಪ, ಕರ್ಕೊಂಡ್ ಬಂದ್ಬಿಟ್ಟಿಲ್ಲ ನೀನು.
ಏನಿಲ್ಲ ಬನ್ನಿ, ಇಬ್ರು ಹೊರಗೆ ಹೋಗ್ಬಿಡ್ರಿ, ನಾ ಈಗಿನ ಕರ್ಕೊಂಡು ಮನೆ ಇರ್ತೀನಿ.
ಹಾ,
ಅಲ್ಲ
ಏನ್ ಮಾತಾಡ್ತೀನಿ ನೀನ?
ಅದೇ ಬನ್ನಿ, ಹೋಗ್ಬಿಡ್ರಿ ಮನ್ಯಾಗ, ಮನೆ ಬಿಟ್ಟು ನಾ ಇವ್ ಒಳಗಿರ್ತೀವಿ ಆರಾಮ ಒಳಗೆ ಕರ್ಕೊಂಡು.
ಅಲ್ಲ, ಇನ್ನೂ ಲಗ್ನ ಇಲ್ಲ ಏನಿಲ್ಲ.
ಈಗ ಮಾಡಿಬಿಡ್ತಿಲ್ಲ ಮದ್ವೆ ಮದ್ವೆ ಮಾಡಿ ಹಡ್ಸಿ ಮಗೊಂದು ಮನ್ನ ಮಗ ಇದಕ್ಕೆ ಕಾಗದ ಪತ್ರ ಕೊಟ್ಟು ಕಳ್ಸಿ. ಅವ್ರ ಅಣ್ಣನ ಕೊಡಕ್ಕೆ ಬರ್ತಾನ, ನಮ್ದು ನಮ್ಮ ಮಗು ಕೊಡ್ತಾನೆ ನಮಗೆ, ನಾ ಕೊಟ್ಟು ಕಳ್ಸವ ಅವ್ನು. ನಿಮ್ಮ ಅಣ್ಣಗ, ನಿಮ್ಮ ಅಪ್ಪಗ, ನಿಮ್ಮ ಅವ್ಗ, ನಿಮ್ಮ ಎಲ್ಲರಿಗೂ ಕೊಟ್ಟು ಕಳ್ಸವ.
ನಾ ಸುಳ್ಳ ಕೊಟ್ಟೆಪ್ಪ ಲಗನ್ ಪತ್ರ.
ಅಲ್ಲಪ್ಪ, ಅದೆಲ್ಲ ಹೋಲಿ, ಆ ಹುಡುಗನ್ ಜೊತೆ ಏನ? ಅಲ್ಲ, ನೀ ಕರೆ ಕರೆನ ಹುಡುಗಿ ಕರ್ಕೊಂಡ್ ಬಂದಿಲ್ಲ.
ನಾ ಮತ್ತೆ ಕರೆ ಕರೆ ನಾವು ಈಗಿನ ಪ
ಯವ್ವ, ನಿನ್ನ ಹೆಸರು ಏನ?
ಯಾಮಿನಿ ರೀ.
ಯಾವ ಊರು ನಿಮ್ಮದು?
ಹಾಂ, ಇಲ್ಲೇ ರೀ ಆಂಟಿ, ಈ ಊರಿಂದ ಒಂದು ಹತ್ತು ಕಿಲೋಮೀಟ್ರ್ ಐತ್ರಿ ಅಷ್ಟೆ.
ಹುಡುಗಿಯರ ಭಾಳ ಚಂದ ಅದಾಳ. ನಾ ಹುಡುಕಿದ್ರು ಇಂಥ ಹುಡುಗಿನ ತರ್ತಿದ್ದಿಲ್ಲ ಅನ್ಸುತ್ತ ನಾನು.
ಹೌದಲ್ಲವ ಮಾ?
ಹಾಂ, ಸರಿಯಾ ನೀ ಅತ್ತತ್ತ ಬಾ ಆಯ್ತಾಗ ನೀ ಇತ್ತತ್ ಬಾ ಇಲ್ಲಿ ಬಾ, ನನ್ನ ಬಾಜು ಬಾ.
ಹಾಂ ರೀ.
ಸರಿ ಅತ್ತಾಗ. ಅಲ್ಲವ, ನಿಮ್ಮ ಅಪ್ಪಾರ ಏನು ಮಾಡ್ತಾರ?
ಅದು ರೀ, ನಮ್ಮ ಅಪ್ಪಾರು ಹೊಲ್ದಾಗ ಕೆಲಸ ಮಾಡ್ತಾರೆ.
ಹೊಲ್ದಾಗ ಕೆಲಸ ಮಾಡ್ತಾರ.
ಹಾಂ, ಹೊಲ ಐತ್ರಿ ನಮ್ದು, ಹೊಲ ಮನೆ ಕೆಲಸ ಮಾಡ್ತಾರೆ.
ಹ್ಞೂ, ನಿಮ್ಮ ಅಪ್ಪಾರನ್ನ ಕರ್ಕೊಂಬರ್ಬೇಕು.
ಅಪ್ಪಾರಿಗೆ ರೀ ಅವರು
ಯವ್ವ ಹೆಂಗದಾಳವ?
ಸುಮ್ಮನಿರಲ್ಲ, ಮಾತಾಡಕತ್ತೇನೆ ಇಲ್ಲಿ ಇಲ್ಲಿ. ನಿಮ್ಮ ಅಪ್ಪಾರನ್ನ ಕರ್ಕೊಂಬರ್ಬೇಕಾಗಿತ್ತವ.
ಅಂದರೆ ರೀ ಅವರು ಹೊಲಕ್ಕೆ ಹೋಗಿದ್ರ, ಇವ ಬಂದ್ಕಾರ ಅವು.
ಯವ್ವ ಈಕಿನ ಸಲ ಅಡ್ಡಾಡಿ ಅಡ್ಡಾಡಿ ಚಪ್ಪಲ್ ನಾಲ್ಕು ಜೋಡಿ ಚಪ್ಪಲ್ ಹಾಕಿ ಮಾಡ್ಕೊಂಡಿನವ ನಾನು. ನಿಂದ್ರ ಫೋನ್ ಬರ್ತದ.
ಹ್ಞೂ, ಮತ್ತೆ ಯಾವ ಗೆಳೆ ಹಚ್ಚಿದ್ ನೋಡಿ ಫೋನ್.
ಹಾಂ ದೋಸ್ತ, ಅದೇ ನಮ್ಮ ಅವ್ವ ಹೇಳಿಲ್ಲ ಹುಡುಗಿ ಕರ್ಕೊಂಬ ಅಂತೇಳಿ, ಹುಡುಗಿ ಕರ್ಕೊಂಬಂದ್ಬಿಟ್ಟಿನಿ ಇವತ್ತು.
ನೋಡು,
ಹಾಂ ಮುಂದೆ ಕುಂದ್ರಸೀನಿ. ಹಾಂ ಹಾಂ ಮಾತಾಡತ್ತಾರ. ಆಯ್ತು, ಮದ್ವೆ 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 ಬಂದ್ಬಿಡತಿ.
ಇಡಲ್ಲ ಇಡು.
ಹಾಂ ಆಯ್ತು ಆಯ್ತು, ಜಲ್ದಿ ಎರಡು ಮೂರು ದಿನದ ರೆಡಿನೇ. ಹಾಂ ಆಯ್ತು, ಹಾಂ ಆಯ್ತು ದೋಸ್ತ, ಆಯ್ತು ಆಯ್ತು ದೋಸ್ತ, ನಾಳೆ ಫಸ್ಟ್ ಸ್ಟ್ಯಾಂಡ್ಗೆ ಒಂದು ಎರಡು ಚೀಲ ಅಲ್ಲ ಹೂವಿನ ಹಾರ ಕಳಿಸ್ಬಿಡು. ಹಾಂ ಆಯ್ತು ಆಯ್ತು, ನನ್ನ ಪಾರ್ ಬಿಡಪ್ಪ ಹೋಗ್ ಮತ್ತೆ. ಹಾಂ ಆಯ್ತು ಆಯ್ತು, ಸರಿ ಇಲ್ಲ. ಹಾಂ
ಯಪ್ಪ, ಇನ್ನೂ ಮದುವಿಲ್ಲ ಏನಿಲ್ಲ, ಆಗ್ಲೂ ಹೂವಿನ.
ಸೀದಾ ಮಾತಾಡ.
ಅಲ್ಲಿ ಬೇ ಮತ್ತೆ ಅಡ್ವಾನ್ಸ್ ಹೇಳೋಣಲ್ಲ, ಅಡ್ವಾನ್ಸ್ ಬುಕ್ಕಿಂಗ್ ಮಾಡಿದ್ರೆ ನಾಳೆ ನಮ್ಗೆ ಸಿಗ್ತದಲ್ಲ.
ಅದೇ ಕೂಸು ಹುಟ್ಟೋದಕ್ಕಿಂತ ಮುಂಚೆ ಕುಲಾಯಿ ಹೊಲಿಸ್ತಾರಂತ.
ಹೆಸರು ಹೆಸರು ನೆನ್ಪಿಟ್ಕೋರ ಹೆಸ್ರ ನಾಳೆ ಹೆಸ್ರು ನೆನ್ಪಿಟ್ಕ ರೆಡಿನೇವಾ?
ಹಾ ಹಾ ತೊಟ್ಲಕ್ಕೆ ಹಾಕೇ ಬಿಡಂತ ತಗೋ. ಕೊಟ್ರ
ನೀ ಎಲ್ಲದಕ್ಕೂ ಸಿಡಿಕ್ ಸಿಡಿಕ್ ಮಾಡ್ತೀವ, ಏನು ಹೇಳ್ಬೇಕು ನೀನು?
ಸುಮ್ ಕುಂದ್ರಿ ಈಗ, ಅಡ್ಡಾಡ್ ಮಾತಾಡಕ್ ಹೋಗ್ಬೇಡ.
ಆಯ್ತು ಆಯ್ತು ಮಾತಾಡುವ, ನೀ ಏನು ಮಾತಾಡ್ತಿ ಮಾತಾಡು.
ಅಲ್ಲಿ
ಯವ್ವ ನೀವು ಮತ್ತೆ ನನಗಂತೂ ಆಯ್ತು ಹೇಳು, ಮಾತಾಡು ಮಾತಾಡು. ಆ
ಈಗ ಎದ್ದು ಹೋಗ್ಬಿಡು ನೀ, ಎದ್ದು ಹೋಗಿ. ಹೆಂಗಂದ್ರು ಕರ್ಕೊಂಬಂದಿಯಲ್ಲ, ನಾಲ್ಕಿನ ಜೊತೆ ಮಾತಾಡಿ ಬಗೆಹರಿಸ್ಕೊಂತೀನಿ, ಎದ್ದು ಹೋಗು.
ಏ ನೀನೇ ಹೋಗ್ಬಿಡು, ನೀನೇ ಹೋಗ್ಬಿಡು, ನಾಲ್ಕು ಜೊತೆ ಇರ್ತಿ ಮನ್ಯಾಗ, ಹೋಗಿ ಹೋಗ್ಬಿಡು ನೀನೆ
ಓ ನನ್ನ ಕಳ್ಸಕತ್ನ ಯವ್ವ ಇವ.
ಹೋಗ್ಬಿಡು, ನೀನೇ ಹೋಗ್ಬಿಡು ಮನೆ ಬಿಟ್ಟು ಹೋಗ್ಬಿಡು, ನೀ ಗಂಟೆ ಪಡಂತ ಹೋಗ್ಬಿಡು.
ಮನೆ ಬಿಟ್ಟು ಹೋಲೆ ಲಗ್ನ ಯಾರು ಮಾಡ್ತಾರ?
ನಾ ಮಾಡ್ಕೋತೀನಲ್ಲ, ಒಂದು ತಾಯಿ ಕಟ್ಬಿಡು ಅಷ್ಟೇ. ನೋಡೋಕೆ ಎಷ್ಟು ಪುಗಳ ಬಂದಿರ್ತಲ್ಲ, ಮತ್ತೆ ಹೇ ಹೇಳ್ಬಿಡು ಪಟ್ ಹೇಳ್ಬಿಡು ಮಾಡ್ಬಿಡು.
ಅವು ಅನ್ನೋದು ಮರ್ಯಾದಿಲ್ಲ.
ಏ ಹೊಡಿಬೇಡ ಬೇ, ನೀ ಯಾವ ಹೊಡಿಬೇಡ ಬೇ, ನೀ ಎಲ್ಲಾದ್ರೂ ಹೊಡಿದೆ ಮಾಡ್ತಿಲ್ಲ. ಆಕೆ ಇದ್ರಿಗೆ
ತಣ್ಣಗ ಕುಂದ್ರಿನ ಮತ್ ಕರ್ಕೊಂಬರೋದಲ್ದ ಮತ್ತೆ ನನ್ನ ಹೊರಗೆ ಹಾಕ್ತಾನಂತ.
ಹೌದು, ಮತ್ತೆ ಮತ್ತೆ ಪೊಕಳ ಮಾತಾಡ್ತಿಲ್ಲ.
ನಾನು ಮಗ ಪಾಪ ಅಂತಂದು ರಂಬಿಸಿ ಕರ್ಕೊಂಬಂದಿ ಅಂತಂದು ಆಕಿನ ರಂಬಿಸಿ ಇಟ್ಕೊಂಡ್ರತಂತ ನಾ ಮಾಡಕತ್ರ ನನ್ನ ಹೊರಗೆ ಹಾಕ್ತೇನಂತಿ.
ಹ್ಞೂ ಮತ್ತೆ ಅದಕ್ಕೆ ನಾನೇ
ನಿಮ್ಮ ಅಪ್ಪಗ್ ಗೊತ್ತಾತಂದ್ರೆ ಇಬ್ಬರನ್ನು ಕೂಡ ಹೊರಗೆ ಹಾಕ್ತಾನವ.
ಹ್ಞೂ ನಮ್ಮ ಆಮೇಲೆ ಬರ್ತಾನ ಅಡ್ಸಿ ಮನೆ ಬರ್ಲಿ, ಕಾಲ್ ಮಾಡ್ತೀನಿ ಅವನು.
ಈಗ ಅಡ್ಡಾಡ್ ಮಾತಾಡಿದೆ ಅಂದ್ರೆ ನಾನು ಇನ್ನು ನಾಲ್ಕು ಬರ್ಸ್ತೇನೆ ನಿನಗೆ.
ಆಯ್ತಾಳ ಹೇಳು ಹೇಳು.
ಅಲ್ವೇ ನಿಮ್ಮ ಅಪ್ಪನ ಕರ್ಕೊಂಬರ್ಬೇಕಾಗಿತ್ತು.
ಅಂದ್ರೆ ರೀ ಅವ್ರು ಹೊಲಕ್ಕೆ ಹೋಗಿದ್ರ, ನೀವು ಸಡನ್ನಾಗಿ ಮನೆಗೆ ಬಂದ್ಕಾರ ಹಿಂಗೆ ಮನ್ಯಾಗ ಹೇಳಿದ್ದೀನಿ ಬಾ ಮನೆಗೆ ಅಂತ ಕರೆ ಕರ್ಕೊಂಬಂದ್ಬಿಟ್ರಿ.
ಮನ್ಯಾಗ ಹೇಳಿನಿ ಬಾ ಅನ್ನ.
ಹಾಂ, ನಮ್ಮ ಮಮ್ಮಿ ಇಲ್ಲಿ ನೋಡ್ರಿ, ಇಲ್ಲಿ ನಮ್ಮ ಮಮ್ಮಿ ಎಲ್ಲ ಒಪ್ಕೊಂಬಿಟ್ಟಾರ.
ನಾ ಹೇಳಿಲ್ಲ ನಿನಗೆ
ಅವ್ರು ಭಾಳ ಚಲೋ ಅದಾರ, ಅವ್ರು ಭಾಳ ಚಂದ ಅದಾರ, ಭಾಳ ಸಂಬಾಯತ್ ಅದಾರ, ನೀನು ನೋಡಿದ ತಕ್ಷಣ ಹ್ಞೂ ಅಂದ್ಬಿಡ್ತಾರ, ನಿನಗೆ ನಿಮ್ಮ ಮಮ್ಮಿಗಿಂತ ಚಂದ ಅವ್ರು ನೋಡ್ಕೋತಾರ ಅಂತ ಕರೆ ಹೇಳಿ ಕರ್ಕೊಂಬಂದಾನ ರೀ.
ಆ ಮರ್ಜಿ ಬಿಟ್ಬಿಡುವ ನೀನು, ನಿನ್ನ ಬಂಗಾರ ನಂಗ ನನ್ನ ಮಗಳ ಸವ ಅಂತ ನೋಡ್ಕೊಂತೀನಿ, ಆ ಚಿಂತೆ ಬಿಡು. ಆದ್ರೆ ನಿಮ್ಮ ಅಪ್ಪರನ್ನ ಕರ್ಕೊಂಡ್ ಬರ್ಬೇಕಾಗಿತ್ತು.
ಯವ್ವ, ನೀ ಏನದಿ ಬೇ, ನೀ ಮಗಳು ಸರಿ ಹಾಕಳ ನಕ್ಕಿ ಮಗಳವ್ರ ತಂಗಿ ಹಾಕಳ ಯವ್ವ ನನಗೆ ಹ್ಞೂ
ಹಂಗಲ್ಪ ಹಂಗಲ್ಲ ನಾ ಹೇಳೋದ, ನೀ ಯಾಕೆ ಅದನ್ನ ಅಪಾರ್ಥ ತಿಳ್ಕೊಂತಿ? ಅಂದ್ರ ನನ್ನ ಮಗಳು ಇದ್ದಿದ್ಲಂದ್ರ ಹಂಗ ನೋಡ್ಕೊಂತಿದ್ನಿ ಅಂತ ಹೇಳಾಕತ್ತೇನಿ.
ಹಂಗೆ ನೋಡ್ಕೋತೀನಿ. ಹ್ಞೂ ನೀವು ಹಂಗೆ ಹೇಳ ಬೇ, ನೀ ಗ್ಯಾಪ್ ಗ್ಯಾಪ್ ಕೊಡೋಕೆ ಹೋಗ್ಬೇಡ, ನೀ ಹೇಳ್ತನ.
ಸಸಿನ ಮಗಳ ತರ ನೋಡ್
ಹ್ಞೂ ಆಯ್ತು ಆಯ್ತು, ಹ್ಞೂ ಹ್ಞೂ ಆಯ್ತು ಹೇಳು.
ಹೇಳೋದು ಅಪಾರ್ಥ ಎದಕ್ ಮಾಡ್ಕೋತಿ ಯಪ್ಪ? ಸಸಿನ ಮಗಳ ತರ ನೋಡ್ಕೊಂತೀನಿ ಅಂತ ಹೇಳಾಕತ್ತೇನಿ.
ಆಯ್ತು ಆಯ್ತು, ಟೈಮ್ ಇಲ್ಲಿ ಜಲ್ದಿ ಜಲ್ದಿ ಮಾತಾಡ ಯವ್ವ, ಮಾತಾಡ ಮುಗಿಸ್ಬಿಡು.
ನೀ ಅಡ್ಡಾಡ್ ಬಂದ್ರೆ ಎಲ್ಲಿ ಮುಗಿತಾವ ನಮ್ಮ ಮಾತು?
ಹ್ಞೂ ಆಯ್ತು ಹೇಳವ್ವ ಹೇಳು.
ಸುಮ್ಮನಿರ ದೋಸ್ತ, ಅವ್ರು ಮಾತಾಡ್ತಾರ.
ಏ ಸುಮ್ಮರು ಹೋಗ್ಬಿಡು ಅಲ್ಲೇ, ನೀ ಹೋಗಿ ಮನೆಗೆ ಹೋಗು, ನೀ ಎದಕ್ಕೆ ಆಟ ಬರ್ತಿ ಹೋಗಿ ನೀ ಹೋಗು.
ಬಿಡೋ.
ಹೊಳೆ.
ಹ್ಞೂ ಹೋಗು. ಬಂದ ಮಗ ಇಲ್ಲಿ ಸೋಮವಾರ ದೋಸ್ತ ಆತದ.
ಅಲ್ವೇ ನೀನು ಇವತ್ತೊಂದು ದಿನ ಇಲ್ಲಿರು. ಹ್ಞೂ ಮುಂಜಾನೆ ಎದ್ದು
ಹಾಂ ಇಲ್ಲೇ ಇದ್ಬಿಡು ಯವ್ವ, ನೀವು ಹೊರ ಮುಕ್ಕೊಂಬಿಡ್ರಪ್ಪ, ನಾವು ನಾ ಇಬ್ಬರು ಒಳಗೆ ಮುಕ್ಕೋತೀವಿ.
ಸುಮ್ಮನಿರು ಮಾರಯ್ಯ.
ಹ್ಞೂ ಆಯ್ತು, ಹಾಂ ಹೋಗ್ಬಿಡು ಹೋಗು.
ನಾ ಹೋಗ್ಬಿಡ್ತೀನಿ ತಗೋ. ನೀನು
ಇಲ್ಲ ಇಲ್ರಿ, ಸುಮ್ ಕುಂದ್ರಿ, ಸುಮ್ಮನಿರು, ಯಾಕೆ
ಮತ್ತೆ ಹೋಗ್ಕಳ ತೋಲ್ಬಿಡು.
ನೀ ಏನ ಆಗಕ್ಕ ಬಂದಿ ನನ್ನ ಕೈಯಾಗ ಗ್ಯಾರಂಟಿ.
ಸುಮ್ಮನಿರು.
ಏನ ಹಾಕಿ ನೀನು ತಣ್ಣಗ ಕರ್ಕೊಂಬಂದಿ ಹೊರಗೆ ಹಾಕಿದ್ನಿ ಅಂದ್ರೆ ಕರೆಕ್ಟ್ ಇರ್ತೈತಿ ನಿನಗ. ಹೋಗ್ಲಿ ಸೊಸಿ ಚಂದ ಅದಾಳ ಮಾಡಿದ್ರಾತಂತಂದು.
ಚಂದಳಲ್ಲ ಯವ್ವ, ಆಕಿನ ಒಕ್ಕೊಳಕವ ಎಷ್ಟು ಟ್ರೈ ಮಾಡಿ ಗೊತ್ತನವ, ಅವ್ರ ಮನೆ ಮೇಲೆ ದಿನ ಹೋಗಿ ನಿಂದಿರ್ತೀನವ. ಅಡ್ಡಾಡಿ ಅಡ್ಡಾಡಿ ಚಪ್ಪಲ್ ನೀ ಎಟ್ಟು ಎಟ್ಟು ಹರಿತಿ ಹರಿತಿ ಚಪ್ಪಲ್ ಹರಿತಿದಿಲ್ಲ ಅವ್ರ ಮನೆ ಮುಂದೆ.
ಅದಕ್ಕ ನನಗೆ ಡೌಟ್ ಬಂದಿತ್ತು, ಕೆಲ್ಸಕ್ಕೆ ಹೋಗಲ್ಲ ಬಗ್ಸಿಗೆ ಹೋಗಲ್ಲ ಹೆಂಗ್ ಚಪ್ಪಲ್ ಹರ್ಕೊಂಡ್ ಬರ್ತಾನಿವ ಅಂತಂದು.
ಯವ್ವ ಭಾಳ ಕಷ್ಟಪಟ್ಟೆ ನಾವ, ದಿನ ಮೂರತ್ತು ನೀವು ಅಡುಗೆ ಮಾಡಾಕ್ತಿಲ್ಲ, ಉಣದು ಹೋಗೋದು ಅವ್ರ ಮನೆ ಕುಂದ್ರದು, ಉಣದು ಹೋಗೋದು ಅವ್ರ ಮನೆ ಕುಂದ್ರದು.
ಹ್ಮ್ ಬಿಸಿಲಾಗ ತಿರುಗಿ ತಿರುಗಿ ಮುಸುಡಿ ನೋಡಿ ನಿಂದ ಹೆಂಗಾಗೈತಿ ಮುಸುಡಿ.
ಅಲ್ವೇ, ನೀನು ಇವತ್ತೊಂದಿನ ಇಲ್ಲಿರು.
ಹಾಂ.
ಹ್ಞೂ, ಇಲ್ಲಿದ್ದು ಮುಂಜಾನೆ ಎದ್ದು ನಿನ್ನ ಜೊತೆ ನಾನು ಬರ್ತೀನಿ.
ಬ್ಯಾಡ್ರಿ, ಅದ ನಮ್ಮ ಅಪ್ಪಾರಿಗೆ ಗೊತ್ತಿಲ್ಲ ನಾ ಇಲ್ಲಿ ಬಂದಿದ್ದ. ಅವರು ಹೊಲಕ್ಕೆ ಹೋಗಿದ್ರೆ ಸಡನ್ ನಾ ಇವ್ ಕರೆದ್ಬೇಕಾರೆ
ಏ ನಿಮ್ಮ ಅಪ್ಪರು ಬಂದಿರ್ತಾರಣ್ಣ, ಯಾವ ಕರ್ಕೊಂಬಂದ್ಬಿಡ್ಲಕ್ಕ? ನೀವು ಹೋಗಿ ಕರ್ಕೊಂಬಂದ್ಬಿಡು. ಈಗ ನೀ ಕರ್ಕೊಂಬಂದ್ಬಿಡು,
ಹಾಂ ಆಯ್ತು, ನಾ ಹೋಗಿ ಕರ್ಕೊಂಬಂದ್ಬಿಡ್ತೀನಿ ರೀ.
ನಾ ರೆಡಿ ಮಾಡಿರ್ತೀನಿ ಅಂತ ಒಳಗೆ ಅಡುಗೆ ಮಾಡ್ತಾಳೆ, ಅವ್ರ ಜೊತೆ ಹೆಲ್ಪ್ ಮಾಡ್ತೀನಿ, ಬರೋ ಊಟ ಮಾಡೋ
ಏನು?
ಅಡ್ಗೆ ಮಾಡಿಟ್ಟಿರ್ತೀನವ, ನಿಮ್ಮ ಅಪ್ಪರನ್ನ ಕರ್ಕೊಂಡು ಬಾ.
ಹಾಂ
ಹಾಂ, ಜಲ್ದಿ ಬಾ, ಹುಷಾರವ.
ಹಾಂ ಆಯ್ತು ಆಯ್ತು ರೀ, ಹೋಗ್ಬಲ್ರಿ. ಹಾಂ ರೀ, ಬರ್ತೀನಿ ರೀ.
ಲವ್ you.
ಹಾಂ ಅತ್ತಿರಿ, ಬರ್ತೀನಿ ರೀ.
ಹಾಂ, ಹೋಗ್ಬಾರವ. ಇರ್ಲಿ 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 ಇರ್ಲಿ, ಹೋಗ್ಬಾ, ಹುಷಾರ್, ಜಲ್ದಿ ಕರ್ಕೊಂಬಾ.
ಹಾಂ ಹೋಗಿ ಬರ್ತೀನಿ ರೀ.
ಜಲ್ದಿ ಬಂದ್ಬಿಡ, ಚಪ್ಪಲ್ ಹಾಕೊಂಡ ಕಾಲು ಸುಡ್ತಾವ.
ಹಾಂ ಹಾಂ.
ಯಾವ ಊಟ ಮಾಡ್ತೀನಿ ನಡಿಯವ.
ಅಲ್ಲಲ್ಲ, ನೀನು ಸುಳ್ಳು ಹೇಳ್ತಿ ಅಂತ ಮಾಡಿದ್ದೆ, ಖರೇನು ಕರ್ಕೊಂಬಂದ್ಬಿಟ್ಟಲ್ಲ.
ಹೋ ಮತ್ತು ನಾ ಹಂಗೆ ಬರೋಣ, ಒಟ್ಟು ಸುಳ್ಳು ಹೇಳಲ್ಲ ನಾ. ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಂಧು ಬಳ, ಒಟ್ಟ ಹಿಂಗೆ ಹಾಡ ಕೇಳ್ಬಿಟ್ಟಿಲ್ಲ, ಒಟ್ಟು ಸುಳ್ಳು ಬಿಟ್ಟು ನಾನು ಏನು ಹೇಳಲ್ಲ ಕರೆನೇ.
ಅಲ್ಲ, ನಾನು ಇದು ಚಂದದಳನ್ನ ಇದ್ರಾಗ ಆತ್ ಮಾಡ್ತೀನಿ ಅಂತಂದು ಒಪ್ಕೊಂಡ್ಬಿಟ್ಟಿನಿ.
ಏ ಭಾರಿ ಭಾರಿ ತಿಂಡ್ಯಾಗದಾಳ ಆಕಿ, ಆಕಿನೇ ಒಟ್ಟು ಬೆಳಗದಾಳ, ಸೇಮ್ ನಿನ್ನ ಕಲರ್ ನೋಡವ ಆಕಿಂದು.
ಅಲ್ಲ, ಚಂದ ಅದಾಳ ಬಿಡು ನೋಡಾಕ,
ಏ ಚಂದ ನಿನಗೆ ನಿನ್ನ ಹತ್ತು ಪಟ್ಟು ಚಂದ ಆಕಿ, ನಮ್ಮ ವಂಶದಾಗ ಆಕಿ ಭಾಳ ಚಂದ ನೋಡವ.
ಚಂದ ಅದಾಳ ಬಿಡು. ಹ್ಞೂ ಹ್ಞೂ
ನಡಿವ ಊಟಕ್ಕೆ ಏನ್ರ ಹಾಕು, ಹಾಂ ಬಾ ಮತ್ತೆ ಎನರ್ಜಿ
ಊಟಕ್ಕ ಎಲ್ಲ ಉಂಡು ತಿಂದು ಬಿದ್ದೆ ನಾನು.
ನಡಿಯವ.
ಊಟಕ್ಕಂತ ಹೋಗ ಮತ್ತೆ ಬಾ ಬಾ. ಐ ಮಾಡ್ಕೊ ಎದ್ದೇಳಪ್ಪ, ಭಾಳ ದನ ಕೆಲಸ ಮಾಡಿ ಬಂದಿ ಬಾ.
ಯವ್ವ ಸ್ವಲ್ಪ ಕೈ ಜಾಗ ನಡಿಯವ.
ಜಲ್ದಿ ಬರ ನೀನು.